ಏನಪ್ಪ ಅಣ್ಣ, ನಿನ್ನ ಹೆಂಡ್ತಿದ್ದಕ್ಕಿ ಒಂದಿಟ್ಟು ಹೊರಗೆ ಬರಲ್ಲ ಹೇಳ ಮಾತಾಡ್ಸಕ. ಏನ್ ನಾನ ಹೋಗಿ ಮಾತಾಡ್ಸ್ಬೇಕಾ ಏನು? ಅಲ್ಲ, ನಾವು ಮನೆಗೆ ಬಂದ್ರೆ ಕಿಮ್ಮತ್ತಿಲ್ಲ ನಮಗೇನು?
ಏ ಅವ್ವ, ಹಂಗ್ಯಾಕತ್ತಿ ಅಯ್ಯವ್ವ? ನೀವು ನಮ್ಮ ಮನೆಗೆ ಬರೋದ ನಮ್ಮ ಭಾಗ್ಯ ಅಲ್ಲನು? ಹಾಂ ತಡಿ, ಬ ಕರಿತೀನಿ ತಡಿ. ಏ ಸರವ, ಸರಿ ಎಲ್ಲಿದ್ದಿ ಬಾರಲೇ.
ಅಯ್ಯ ಹೋಲ್ ಬಿಡು ಅಣ್ಣ, ಅವ್ರಿಗೆ ಏನ್ ಕೆಲಸ ಇರ್ತೈತೆ ಏನು? ಅವ್ರು ಬೇರೆ ಬಂದಾಳ, ಮತ್ತೆ ಅಡಿಗೆ ಮಾಡಕತ್ತಿರ್ಬೇಕೇನಾರ. ಅಯ್ಯ ನಾವೇನ ಅತ್ತಿ ಮನ್ಯಾಗ ಏನ್ ಸಂಸಾರ ಮಾಡಿಲ್ಲ ನೋಡು, ಏನು ಅಡಿಗೆ ಮಾಡೋದೇನು ಅಂತ ಪರಿ ಇದು ಇರ್ತದೇನು? ಹ್ಮ್ ಬಾರಿ ಆಯ್ತು ಬಿಡುವ, ನಾ ಏನ್ ಎಲ್ಲಿ ನೋಡಿಲ್ ಬಿಡು ಈ ಪರಿ ಮಾಡೋದು.
ಚಿಗವ ಆರಾಮಿದ್ದೀರಿ? ಈಗ ಬಂದ್ರೇನ್ರಿ?
ಹ್ಮ್ ಇವಾಗರ ಬಂದು ಕೇಳ್ದಲ್ವಾ ಮಾರಾಣಿ, ಎಲ್ಲಿ ಕೇಳ್ತೀಯ ಇಲ್ಲ ಅನ್ಕೊಂಡಿದ್ನಲ್ಲ ಮತ್ತ. ಅಲ್ಲ, ಬಿಸಿಲಾಗಿಂದ ಬರ್ತಾರ, ಒಂದಿಟ್ಟು ಶರ್ಬತ್ ಗಿರ್ಬತ್ ಮಾಡಿಡ್ಬೇಕು ಕೊಡ್ಬೇಕು ಬಂದವರಿಗೆ ಅಂತ ಅನ್ನೋದೇನಿಲ್ಲ ನಿಮ್ ಖಬರ್? ಎಲ್ಲ ನಾವ ಹೇಳಿ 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 ಮಾಡಿಸ್ಕೋಬೇಕೇನು? ಏನೇ ಅಪ್ಪ ಅಣ್ಣ, ಇದಕ್ಕೆ ಅನು ಕರ್ಕೊಂಡ್ ಬಂದಿದ್ದೀನಿ ನನಗಿಲ್ಲಿಗೆ.
ಏ ನಮ್ಮವ್ವ, ನೀ ಬ್ಯಾಸರ ಮಾಡ್ಕೋಬೇಡ ಅಯ್ಯವ್ವ, ನಾ ಹೇಳ್ತೀನಿ ತಡಿಕೆ ಮಾಡ್ಕೊಂಡ್ ಬರ್ತಾಳ. ಏ ಹೋಗಲೇ, ಹೋಗಿ ನಮ್ಮ ತಂಗಿಗೆ ಶರ್ಬತ್ ಮಾಡ್ಕೊಂಡು ಬಾ ಹೋಗು, ಬಿಸಿಲಾಗಿ ಬಂದಾಳ. ಆಮೇಲೆ ರಾಹುಲನ ಅವನಿಗೂ ಕರಿ, ಕರೆದ ಕೇಸಿಂದ ಕೊಡು. ಹ್ಞೂ ಬಿಸಿಲ ಬಕ್ಕಡೈತಿ, ಬಸ್ನ್ಯಾಗ ಬರಬೇಕು. ಹಾಂ ಹೋಗು, ಹೋಗಿ ಮಾಡ್ಕೊಂಡು ಬಾ ಹೋಗು.
ಅಲ್ಲ, ಮುಂಜಾನೆ ಹಿಡಿದು ಬಂದು ಕೂತೀನಿ, ಒಂದು ಗ್ಲಾಸ್ ನೀರು ಕೊಡ್ಸಾಳ ನನ್ನ ಮಗಳ ಕೈಲಿ, ಇಲ್ಲಿ ಇಟ್ಟಾ ಕೂತೀನಿ. ಈಗ ಬಂದಾಕೆ ಶರ್ಬತ್ ಕೊಡ್ತಾರತ್ ನೋಡ್ರಿ. ನಿಂದ್ರ ಜರ. ಯಾಕ್ರಿ ಅತ್ತಿ? ಸಕ್ರಿ ತುಟ್ಟಾಗೈತಿ ಏನು? ಒಮ್ಮೆ ಒಂದು ಗಡಿಗೆ ಶರ್ಬತ್ ಮಾಡಿ ಬಡಿಬೇಡ, ಹೋಗಿ ಅಡ್ಡ ಗ್ಲಾಸ್ ಮಾಡು ಸಾಕು. ಹ್ಞೂ, ಆಕಿಗೆ ಒಂದು ಗ್ಲಾಸು, ಆಕಿನ ಮಗನಿಗೆ ಒಂದು ಗ್ಲಾಸ್ ಅಟ್ಟ ಮಾಡು. ಮತ್ತು ಸಿಕ್ ಸಿಕ್ಕೋರ್ಗೆಲ್ಲ ಮಾಡ್ಕೊಂಡು ಕುಂದ್ರಬೇಡ ಇಲ್ಲಿ. ಇಲ್ಲೇನು ಸಕ್ಕರೆ ಹಾಳಾಕತ್ತಿಲ್ಲ ಮನ್ಯಾಗ. ನನ್ನ ಮಗ ಎಷ್ಟು ಹೈರಾಣ ಆಕ್ಕನಿ ಅಂತೇಳಿ ನನಗೆ ಗೊತ್ತೈತಿ. ಹ್ಞೂ, ವೀಸ್ ಮಂದಿಗೆ ತಂದು ಹಾಕ್ಬೇಕಂದ್ರೆ ಸುಮ್ಮದನು. ಹ್ಞೂ ಆತ್ರಿ ಅತ್ತಿ, ಎರಡ ಗ್ಲಾಸ್ ಮಾಡ್ತೀನಿ ತೋರಿ. ಏ ಹೋಗು ರಾಜವ್ವ, ಹೋಗಿ ಅಡುಗೆ ಮನ್ಯಾಗ ನೋಡು ಆಕಿ ಎಷ್ಟು ಗ್ಲಾಸ್ ಮಾಡ್ತಾ ಅಂತ ಹೇಳಿ. ಆಮೇಲೆ ಮೆತ್ತಗೆ ಅವ್ರ ಅವ್ವ ಕರ್ಕೊಂಡು ಹೋಗಿ ಕೊಡ್ತಾಳೆ ಕುಡಿಲಕ್ಕ. ಹೋಗಿ ಮುಂದಿಂತು ನೀನ ತೊಗೊಂಡು ಬಾ ಹೋಗು.
ಏ ಬಿಡುವೇವ, ಅಲ್ಲೆಲ್ಲಿ ಕೊಟ್ಟಾಳ ರವ್ಗ, ಇಲ್ಲೇ ಕೂತಿಲ್ಲ ನಾವು ರವ್ವ, ನಮ್ಮ ಮುಂದೆ ಕೊಡ್ಬೇಕಲ್ಲ ಕೊಟ್ರೆ ಅಲ್ಲೇ ಕೊಡ್ತಾಳ ತಗೋ. ಹ್ಞೂ ಮಾಡಲಕ್ಕಿ ಹಂಗೆಲ್ಲ.
ಹಂಗಂತೀರಿ ಮಾಡಲಂತೀರಿ?
ನಿನ್ನ ಕಡೆ ಬಿದ್ದಾವ ಬರ್ತಿರ್ತಾಳ ಅನ್ನಕೇನು ಗೊತ್ತಿರ್ತದ ತಗೋ, ಮಾಡಲಕ್ಕಿ. ಮಾಡಿದ್ರ ಮತ್ತೆ ನಾವು ಅಣ್ಣನ ಮುಂದೆ ಹೇಳ್ತೀವಿ ಅಂತ ಗೊತ್ತಿರ್ತದ ಆಕಿಗೆ, ಅದಕ್ಕೆ ಮಾಡಲಕ್ಕಿ.
ಆತು ಅಂದ್ರೆ ಅಂದ್ರೆ ಹಂಗೆ ಮಾಡು. ಈಕಿ ಅವ್ರ ಅವ್ಗ ನಾ ಹೊರಗೆ ಕರ್ಕೊಂಡು ಹೋಗ್ತೀನಿ. ಮತ್ತು ಶರ್ಬತ್ ಕುಡಿಯೋದು ನೋಡಿಲ್ಲಂದ್ರ ಮತ್ತು ಪಾಪ ಗಿರ್ಜವ್ಗ ಹೊಟ್ಟೆ ಕೊಡಂಗದ. ಅದಕ್ಕೆ ಇದು ಕೊಯ್ದು ಕೇಸಿಂದ ಹೊರಗೆ ಕುಂದ್ರಸ್ಕೊಂಡು ಕುಂದಿರ್ತೀನಿ. ಕುಡಿದು ಬರ್ರಿ. ಈಗ ಅದ್ರಾಗ ನೀನು ಒಂದಿಟ್ಟು ಕುಡಿ, ಏನು ಬಿಸಿಲದ ಮಕ್ಕಳ ಒಂದಿಟ್ಟು ಕುಡಿ ನೀನು ಅದ್ರಾಗ ಏನು.
ಹ್ಞೂ ಆತು ಆತು, ಹಂಗೆ ಮಾಡಿ ಕರ್ಕೊಂಡು ಹೋಗಕ್ಕೆ ಈಗ ಮೊದಲು ನಾನು ಒಂದಿಟ್ಟು ಕುಡಿದು ಬರ್ತೀನಿ ಅದ್ರಾಗ.
ಅಯ್ಯ ಇಲ್ಲ ಕೂತಿರಲ್ರಿ ಬಂದಾಗ ಹಿಡಿದು ಬರ್ರಿ ಹೊರಗೆ ಕುಂದ್ರ ಮತ್ತೆ ಬರ್ರಿ. ಅಯ್ಯ ಇರಲಕ್ಕ ಬಿಡ್ರಿ, ಹೊರಗ ಬಿಸಿಲದ ಇಲ್ಲ ಕೂಡ್ತೀನಿ ಅಂದಂಗ ಹಳೆದವ್ರ ಜೋಡಿ ಒಂದಿಟ್ಟು ಮಾತಾಡ್ಬೇಕಾಗಿತ್ತು. ಅಯ್ಯ ಹೌದನು, ಮಾತಾಡ್ ಮಾತಾಡ್ರಿ, ಏನು ಮಾತಾಡೋದು ಮಾತಾಡ್ರಿ. ಈಗ ಯಪ್ಪ ನಿಮ್ಮ ಮತ್ತೆ ಏನೋ ಮಾತಾಡ್ಬೇಕಂತ ನೋಡಪ್ಪ ಯಪ್ಪ ನಿನ್ ಜೋಡಿ.
ಮತ್ತೆ ಯಾಕ ಮಾವ ಅದೆಲ್ಲ ಆರಾಮರ? ಹ್ಞೂ ಆರಾಮಾರ ನೋಡುವ, ಎಲ್ಲ ಆರಾಮರ. ಮತ್ತೆ ನಿನ್ ಗಂಡ ಫೋನ್ ಮಾಡಿದ್ನೇನಲ್ಲೇ?
ಹೇಳ್ರಿ ಅತ್ತಿಯರ, ಏನೋ ಮಾತಾಡ್ಬೇಕಂತಂದ್ರತ್ತ.
ಅದೇ ರೀ ಜಾತ್ರೆ ಅದ ಅಂತೇಳಿ ಫೋನ್ ಮಾಡಿದ್ದೀನಿ ರೀ, ನಿಮ್ದು ಫೋನ್ ಹತ್ತಲಿಲ್ಲ. ಮತ್ತೆ ಹತ್ರ ನಿಮ್ಮ ಅವ್ರ ಫೋನಿಗೆ ಮಾಡಿದೆ, ಅವರು ಎತ್ತಲಿಲ್ಲ. ಅದಕ್ಕೆ ಕರೆ ಕರ್ಕೊಂಡು ಹೋದ್ರತ್ತೆ ಬಂದಿನಿ ರೀ. ಮತ್ತೆ ಹೆಂಗೆ ರೀ ಹೇಳಿದ್ರೆ ಕರ್ಕೊಂಡು ಹೋಗಂದ್ರಿ ಹೆಂಗೆ ರೀ ಸರುಗ? ಇವಾಗ ಆಗುದಿಲ್ಲ ಅಂತ ಹೇಳಪ್ಪ. ಹ್ಞೂ ಗಿರ್ಜಾವ್ ಬೇರೆ ಬಂದಾಳ, ಕೆಲಸ ಆಕೈತಿ ಮನ್ಯಾಗ ಮಕ್ಕಳ. ಹ್ಞೂ ಆಗುದಿಲ್ಲ ಅಂತ ಹೇಳಿ ಇವಾಗ.
ಊರಿಗೆ ಕರ್ಕೊಂಡು ಹೋಗ್ತೀರಿ ಈಗ ಯಾಕ್ರಿ ಊರಿಗೆ?
ಅದ ರೀ ಜಾತ್ರೆ ಐತಲ್ರಿ. ಹ್ಞೂ ಮತ್ತು ಎರಡು ವರ್ಷ ಐತ್ರಿ ಜಾತ್ರೆಗೆ ಬಂದೇ ಇಲ್ಲ, ಒಟ್ಟ ಪಾರ್ಗಳ್ನು ಊರಿಗೆ ಬಂದಿದ್ದಿಲ್ಲ. ಅದಕ್ಕೆ ಈ ಸಲ ಕರ್ಕೊಂಡು ಹೋದ್ರ ಅಂತೇಳಿ ಬಂದೇನ್ರಿ.
ಏ ಆಗೋದಿಲ್ಲ ಬಿಡ್ರಿ, ಈ ಸಲನೂ ಬರೋದೇನು ಆಗೋದಿಲ್ಲ. ಈ ಸಲ ಕಳ್ಸಲ್ರಿ ನಾನು, ಮತ್ತೆ ಮುಂದಿನ ಸಲ ನೋಡೋಣ ತಗೋರಿ.
ಹಂಗೆ ಕತ್ತೀರಿ ಹೇಳಿದಾರ. ಹೋದ ಸಲಿನೂ ಹಾಗೆ ಅಂದ್ರಿ, ಹತ್ತು ಸಲನೂ ಹಾಗೆ ಅಂದ್ರಿ. ಪಾಪ ಪಾರ್ಗಳು ಬರ್ತೀವಿ ಬರ್ತೀವಿ ಅನ್ನಕತ್ತಾವ್ರಿ, ಕರ್ಕೊಂಡೋಗಾಯಿ ಕರ್ಕೊಂಡೋಗಾಯಿ ಅನ್ನಕತ್ತಾವ. ಕಡೆಗೆ ಪಾರ್ಗಳಿಗಾರ ಕಳಿಸ್ರಲ್ಲ ಒಂದಿಟ್ಟು, ಒಂದು ನಾಲ್ಕು ದಿನ ಇದ್ದ ಕೇಸಿಂದ ಬರ್ತಾವ. ಅವನು ಎಲ್ಲಿ ಹೋಗಲ್ಲ ಎಲ್ಲಿ ಬರಲ್ಲ, ಒಂದು ನಾಲ್ಕು ದಿನ ಇದ್ದು ಬರ್ಲಾಕ ತೋರಲ್ಲ, ಕಳಿಸ್ರಲ್ಲ.
ಯವ್ವ ಹೆಂಗೆ ಮಾಡೋದ, ಪಾಡ್ಗಳಿಗೆ ಕಳ್ಸಂತ ಹೇಳಕತ್ತಾರ.
ಏಯಪ್ಪ ಬೇಡಪ್ಪ ಯಪ್ಪ, ಪಾರ್ಗಳು ಯಾಕೆ ಕಳಿಸ್ತೀವಿ ಸುಮ್ಮನೆ? ಹ್ಞೂ ಮೊದಲೇ ಅವು ಹೆಣ್ಣು ಹುಡುಗರವ, ಆ ಕಡೆ ಈ ಕಡೆ ಕಳ್ಸೋದು ಚೆಂದ ಕಾಣ್ತೈತೇನು? ಬೇಡ ಯಪ್ಪ ಬೇಡ, ಎಲ್ಲಿ ಕಳ್ಸೋದು ಬೇಡ, ಮನೆಗೆ ಇರ್ಲಕ್ಕ ನಮ್ಮ ಮಕ್ಕಳು ನಮ್ಮ ಮನೆಗೆ ಇರಲಿ, ಎಲ್ಲಿ ಕಳ್ಸೋದು ಬೇಡ ಏನು ಬೇಡ. ಮುಂದಿನ ವರ್ಷ ಕಳಿಸ್ತೀವಿ ಹೇಳಿ ಕೇಸಿನ ಬಿಟ್ಬಿಡು ಏನು.
ಹ್ಞೂ ಆತು ಅಬೆ, ಹಾಗೆ ಮಾಡ್ತೀನಿ ತೋ, ಬೇಡ ಕಳ್ಸೋದು ಬೇಡ. ಏ ಇಲ್ಲ ಇಲ್ಲ ಬಿಡ್ರಿ, ಪಾರ್ಗಳಿಗೆ ಗಿಡ್ಗಳಿಗೇನು ಕಳ್ಸಲ್ಲ ನಾನು. ಹುಡುಗರು ಸುಮ್ಮನೆ ಹೆಣ್ಣು ಹುಡುಗರು ಅವರಿ, ಆ ಕಡೆ ಈ ಕಡೆ ಬರೋದು ಚಲೋ ಕಾಣಿಸಲ್ಲ. ಅವ್ರವು ಇಲ್ಲಂದ್ರೆ ಚಲೋ ಅನ್ಸಲ್ರಿ ಅವು. ಬ್ಯಾಡ ಬ್ಯಾಡ್ರಿ, ಮುಂದಿನ ಸಲ ಅವ್ರ ಅವ್ವ ಅವರು ಎಲ್ಲರೂ ಕೂಡೇ ಬರ್ತಾರೆ. ಇದೊಂದು ವರ್ಷ ಏನು ಬ್ಯಾಡ ಬಿಡ್ರಿ.
ಅಲ್ರಿ ಹೇಳಿದಾರ, ಯಾವಾಗ ನೋಡಿದ್ರೆ ಹಿಂಗೆ ಹೇಳ್ತೀರಿ. ಬರದ ವರ್ಷಕ್ಕೊಮ್ಮೆ ಜಾತ್ರೆ ಬರ್ತೈತಿ, ಜಾತ್ರೆಗೂ ಕಳ್ಸಲತ್ತೀರಿ. ಮೂರು ವರ್ಷ ದಿನ ಆಯ್ತು ರೀ ಕಳಿಸ್ಲಾರ್ದ. ಮತ್ತು ಯಾವಾಗ ಕರ್ಕೊಂಡು ಹೋಗೋದ್ರಿ ನಮ್ಮ ಮಗಳಿಗೆ? ಯಾವಾಗ ನೋಡಿದ್ರೆ ಹಿಂಗೆ ಹೇಳ್ತೀರಿ. ಅಲ್ಲ ನಿಮ್ಮ ಮನೆಗೆ ಆದ್ರೆ ಹೆಣ್ಮಕ್ಳು ಮೂರು ದಿನಕ್ಕೊಮ್ಮೆ ತವ್ರ ಮನೆಗೆ ಬರಬೇಕು ಅಂತಂತೀರಿ. ಮತ್ತು ನನ್ನ ಮಗಳು ಎಲ್ಲ ಸಹಿಸ್ಕೊಂಡಳ ಹೇಳ್ಕೇಸಿಂದ್ರೆ ಹಿಂಗೆ ಮಾತಾಡಕತ್ತೀರ ನೀವು? ಏ ಯವ್ವ ನನ್ನ ಕತ್ತಿ ಹಣೆ ಬಾರ. ಅಲ್ಲ ನಿಮಗೆ ಹಳೆಯನ್ ಜೋಡಿ ಹೆಂಗೆ ಮಾತಾಡ್ಬೇಕನ್ನೋ ಜರ ಖಬರ್ ಐತೆ ನಿಮಗೆ? ಹಾಂ ಹಳೆಯನ್ ಮುಂದೆ ನಿಂತ ಕೇಸಿಂದ್ರ ಈ ಪರಿ ಮಾತಾಡ್ತೀರಿ ನೀವು? ಏ ಯವ್ವ ನಾ ಏನು ನಡೆದ್ರ ಜೋಡಿ ಹಿಂಗೆ ಮಾತಾಡಿಲ್ ಬಿಡ್ರಿಪ್ಪ ಯಪ್ಪ. ನೋಡ ಯಪ್ಪ ಶಂಕರಪ್ಪ, ನಿಮ್ಮ ಅತ್ತಿ ಹೆಂಗೆ ಹೇಳಿ. ಹಾಂ ಅಲ್ಲ ನಿಮ್ಮ ಅತ್ತಿ ಗುಣನ ನೋಡು, ನೀವು ನಿನ್ನ ಹೆಂಡತಿ ಬಂದು ಒಸ್ಸು ಮತ್ತ ನಿಮ್ಮ ಅತ್ತಿನೇ ಕಲಿಸ್ತಾಳ ಅನಿಸ್ತದ ನಿನ್ನ ಹೆಂಡತಿಗೂ ಮತ್ತ ಎದ್ರೆದ್ರ ಮಾತಾಡೋದು. ಅಲ್ಲ ಒಂದ್ ವರ್ಷ ಜಾತ್ರೆ ಕೊಲ್ಲಿಲ್ಲ ಅಂದ್ರೆ ಏನು ಅಂತ ಪರಿ ಏನು ಜಾತ್ರೆ ನಿಂತು ಹೋಗ್ತೈತೇನು? ಹಾ ನನ್ನ ಮನೆ ಹೆಣ್ಮಕ್ಳು ಮಾತಾಡ್ತಾಳಕಿ ಅಂದ್ರೆ ನಿನ್ನ ತಂಗಿದ್ರು ಬರೋದಾಟ ತ್ರಾಸ ಅದೇನು ಇವ್ರಿಗೆ?
ಹೌದ್ರಿ ಅತ್ತಿ, ನೀವು ಯಾಕೆ ನಮ್ಮ ತಂಗಿದವ್ರದ್ದು ಮಾತಾಡಕತ್ತೀರಿ? ಹಾಂ, ನಮ್ಮ ತಂಗಿದವರು ಇನ್ನೂ ಸಣ್ಣವ್ರ ರೀ, ಬರ್ತಾರ ಹೊಕ್ಕರ, ಅದಕ್ಕೆ ಏನಾಯ್ತ್ರಿ ಈಗ?
ಅಲ್ರಿ ಅಳೆದರ, ನಿಮ್ಮ ತಂಗಿದವ್ರು ನಿಮ್ಗೆ ಸಣ್ಣವರಿದ್ರ ನನ್ನ ಮಗಳು ನನಗೆ ಸಣ್ಣಕಿನ ಹೇಳರಿ. ಮೂರು ವರ್ಷ ದಿನ ಆಯ್ತು ಕಳಿಸ್ಲಾರ್ದ. ಆ ಪಾರ್ಗಳಿಗೆ ಕಳ್ಸಂದ್ರ ಪಾರ್ಗಳಿಗೂ ಕಳ್ಸಲ್ಲ ಅಂತೀರಿ. ಮತ್ತು ನನ್ನ ಮಗಳು ಕೆಲಸ ಮಾಡಕ್ ಕಟ್ಟಬೇಕ ನಿಮ್ಮ ಮನೆಗೆ? ಏ ಯವ್ವ ನೀ ಸುಮ್ ಕುಂದ್ರ ಯವ್ವ, ಯಾಕೆ ಜಗಳ ಮಾಡಕತ್ತಿ ಇವ್ರ ಜೋಡಿ? ಗಪ್ಪಿರ ಒಂದಿಟು. ಏ ನೀ ಸುಮ್ ಕುಂದ್ರ ಮಗಳ, ನೀ ಹಂಗ ಅನ್ಸ್ಕೊಂಡು ಅನ್ಸ್ಕೊಂಡ ಇಟ್ಟು ಮಾತಾಡಕತ್ತಾರ ಇವರು. ಅಲ್ಲ ನಾವೇನು ಬಡವ್ರು ಇದೀವಿ ಅಂತ ಹೇಳಿ ಇವ್ರಿಗೆ ಕಣ್ಣ ಕಾಣಂಗಿಲ್ಲ ನಾವು? ಆ ಬಡವ್ರ ಮಕ್ಕಳನ್ನ ನಾನು ಹಿಂಗೆ ಮಾಡಿಸ್ಕೊಳ್ದೆ ನಿಂಗ? ಈ ಅಲ್ಲ ನಾನು ನೋಡಕತ್ತೀನಿ ಬಂದಾಗ ಹಿಡಿದು ಆ ಪಾರ್ಗಳಿಗೆ ಒಂದಾ ಸಮ ಬೈತಾರ, ನಿನಗೂ ಒಂದಾ ಸಮ ಬೈತಾಳ ನಿಮ್ಮ ಅತ್ತಿ ನಿಮ್ಮ ನಾದನಿ. ಆ ಅದು ನಿನ್ ಗಂಡ ಕಾಣಲ್ಲ ಕಣ್ಣಿಗೆ. ನಿನ್ ಗಂಡ ಇದ್ದಾಗ ಒಂದು ಮಾಡ್ತಾರೆ, ನಿನ್ ಗಂಡ ಇಲ್ಲಾರ್ದಾಗ ಒಂದು ಮಾಡಕ್ ಕಾಣ್ತಾರೆ ಇವರು. ಏ ಅವ್ವ ನಾ ಏನು ಮಾಡ್ಲಿ ತಾಯಿ, ನನಗೆ ಎಂತ ಬಿರುದು ಕೊಡ್ಲಾಕತ್ತಾಳೆ ಅವ್ವ ಈಕಿ. ನಾ ಎಂದೂ ಮಾಡಿಲ್ಲಪ್ಪ ಯಪ್ಪ. ಶಂಕರಪ್ಪ ಶಂಕರಪ್ಪ ನೋಡ ಶಂಕರಪ್ಪ, ನಿಮ್ಮ ಅತ್ತಿ ಹೆಂಗ್ ಮಾತಾಡಕತ್ತಾಳೆ ನಿನ್ನ ಎದುರಿಗೆ. ಅಲ್ಲ ಶಂಕರಪ್ಪ, ನಾ ನಿನ್ ಹೆಂಡತಿಗೆ ಬೈತೀನಂತೆ, ನಾ ನಿನ್ ಹೆಂಡತಿಗೆ ಹೊಡಿತೀನಂತೆ. ಏ ಯಪ್ಪ ನಾ ಏನ್ ಮಾಡ್ಲಿ ಯಪ್ಪ? ಏ ಯವ್ವ ಯಾಕ ಯಾಕೆ ಗಪ್ಪಿರು ಯವ್ವ, ಹಂಗ ಮಾತಾಡ್ಬೇಡ ಗಪ್ಪಿರು. ಅಣ್ಣ ನೋಡ ಅಣ್ಣ, ನಿಮ್ಮ ಅತ್ತಿ ಹೆಂಗ್ ಮಾತಾಡಕತ್ತಾಳ ನೋಡು. ಅಲ್ಲ ಅಗಳೇನು ಹಿಂಗ ಜಗಳ ಮಾಡಿದ್ರು, ಹಿಂಗ ಜಗಳ ಮಾಡ್ಕೇಸಿಂದ ಮತ್ತೇನಾದಂದ್ರ ನಿಮ್ಮ ಅಣ್ಣನ ಮುಂದೆ ಹೇಳ್ಬೇಡ ಅವ್ರ ಮುಂದೆ ಹೇಳ್ಬೇಡ ಅಂತ ಹೇಳ್ಕೇಸಿಂದ್ರ ನಾಟಕ ಮಾಡ್ತಾರ ಮತ್ತೆ.
ಅತ್ತಿ, ಇದು ಬೇಷ್ ಕಾಣಲಾಗ್ಯದ ನೋಡ್ರಿ ಅತ್ತಿ. ನನಗೆ ಹೇಳತ್ತೀನಿ ನಾನು. ಅಲ್ಲ, ಅತ್ತಿ ಅಂತ ಹೇಳಿ ನಮ್ಮ ಮರ್ಯಾದೆ ಕೊಟ್ಟು ಮಾತಾಡ್ಸಕತ್ತೀನಿ ನಿಮಗೆ. ನೀವು ಯಾಕೆ ನಮ್ಮ ಅವ್ಗ ನಮ್ಮ ತಂಗಿಯರಿಗೆ ಮಾತಾಡ್ತೀರಿ ನೀವು? ಹಾಂ.
ರೀ, ಹಂಗಲ್ರಿ, ಜರ ಕೇಳ್ರಿ ಇಲ್ಲಿ.
ಏ ನಿನ್ನ ಅವನ, ನೀ ಸುಮ್ ಕುಂದ್ರ. ನಿನ್ನಿಂದ ಇದೆಲ್ಲ ಶುರು ಆಗಿದ್ದು. ಹಾಂ, ನೀನು ಹೇಳಿದ್ನಿಲ್ಲ ನಾ ಮೊದ್ಲ ಊರಿಗೆ ಕಳ್ಸಲ್ಲ ಅಂತ ಹೇಳ್ಕಿಸಿಂದ್ರ, ಅಂದ್ರೂ ಯಾಕೆ ನಿಮ್ಮ ಅವ್ವ ಕರ್ಸಿದಿ ನೀನು?
ರೀ, ಅವು ಬರೋದು ನನಗೆ ಗೊತ್ತಾ ಇದ್ದಿದ್ದಿಲ್ರಿ. ಅವ ಏಕಾಏಕಿ ಬಂದಾಳ್ರಿ, ಬರೋದ ಗೊತ್ತಿದ್ದಿಲ್ರಿ ನಂಗೆ.
ಗೊತ್ತೇ ಇದ್ದಿದ್ದಿಲ್ಲತ್ತ ನೋಡ ಅಣ್ಣ, ನೋಡು ಎಷ್ಟು ಸುಳ್ಳು ಹೇಳ್ತಾಳೆ ನಿನ್ ಹೆಂಡತಿ. ಅಲ್ಲ, ಅವರು ಬರೋದು ಗೊತ್ತಿದ್ದಿಲ್ಲತ್ತ, ಹಂಗೇನ್ ಗೊತ್ತಿಲ್ಲಾರ್ದ ಬರ್ತಾರ? ಈಗ ನೀ ನನಗೆ ಕರೀಲಕ್ ಬಂದಿದಿ, ನನಗೆ ಗೊತ್ತಿಲ್ಲಾರ್ದ ಬಂದೇನು ನೀನು? ಅದ ಅಂತೀನಲ್ಲ, ಗೊತ್ತಿಲ್ಲಾರ್ದ ಯಾರು ಬರಂಗಿಲ್ಲ, ಎಲ್ಲ ಗೊತ್ತಿರ್ತೈತಿ. ಹ್ಮ್ ಆ ಬಾಜು ಮನಿ ಲಚ್ಚಿ ಬಲ್ಲಿ ಹೋಗ್ತೇಸಿದ್ರ ಫೋನ್ ಹಚ್ಚಿ ಮಾತಾಡ್ತಾಳ ಈಕಿ. ಮನ್ಯಾಗ ಫೋನ್ ಹಚ್ಚಿದ್ರೆ ಗೊತ್ತಾಕೈತಿ ಅಂತ ಹೇಳಿ ಬಾಜು ಮನೆ ಬಾಜು ಮನಿ ಲಚ್ಚಿಗೆ ಮಾಡ್ಕೊಂಡ್ರ ದೋಸ್ತಿ, ಆಕಿನ ಮನಿಗೆ ಹೋಗಿ ಫೋನ್ ಹಚ್ಚಿ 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 ಮಾತಾಡ್ತಾಳೆ ಎಣ್ಣ ಈಕಿ. ಮತ್ತೇನದಂದ್ರ ನಮ್ಮ ಮುಂದೆ ಸುಳ್ಳು ಸುಳ್ಳು ಹೇಳ್ತಾಳ ನೋಡಿ ನಿನ್ ಹೆಂಡತಿ.
ಆ ಲಚ್ಚಿ ಮನೆಗೆ ಹೊಕ್ಕಿದ್ದಿ ನೀನು. ಲಚ್ಚಿ ಮನೆಗೆ ಹೋಗ್ಬೇಡತ್ತ ನಾನು ನಿನಗೆ ಹೇಳಿನಿಲ್ಲ? ಮತ್ತೆ ಅಕ್ಕಿನ ಮನೆಗೆ ಹೊಕ್ಕಿದ್ದಿ ನೀನು ಹೊಕ್ಕಾಡ್ಲಕ್ಕ? ಹಾಂ.
ನಾ ನಮ್ಮ ಅವ್ವನ ಆಣಿ ಮಾಡಿ ಹೇಳ್ತೀನಿ ರೀ, ನಾ ಹೋಗಿಲ್ರಿ, ಲಚ್ಚಿ ಮನೆಗೆ ಹೋಗಿಲ್ಲ, ಯಾರ ಮನೆಗೆ ಹೋಗಿಲ್ಲ. ನಮ್ಮ ಅವ್ವಗ ಕೇಳ್ರಿ, ನಾ ಫೋನು ಹಚ್ಚಿಲ್ಲ, ನಮ್ಮ ಅವ್ವ ಬರೋದು ಗೊತ್ತಿಲ್ರಿ ನನಗೆ. ಅತ್ತಿಯರಿಗೆ ನಾ ಫೋನ್ ಮಾಡಿದ್ರತ್ತ, ಅವ್ರು ಎತ್ತಲಿಲ್ಲತ್ರಿ. ಅದಕ್ಕೆ ಯಾಕೆ ಎತ್ತಲಾಗ್ಯಾರತ್ತೇಳಿ ನಮ್ಮವ್ವ ಸೀದಾ ಕರೀಲಕ್ ಬಂದಾಳ್ರಿ. ನೋಡ ಯಪ್ಪ, ನೋಡು, ನೀನು ಹೇಳ್ತಿ ಎಟ್ಟು ನಾಟಕ ಮಾಡ್ತಾಳ. ಅಲ್ಲ, ನಾ ಫೋನ್ ಹತ್ತಿ ಎತ್ತಿಲ್ಲತ್ತ. ಅಲ್ಲ, ಆಕಿ ಫೋನ್ ಹಚ್ಚಿದ್ರ ನಾ ಎತ್ತಬೇಕಿಲ್ಲ? ಫೋನ್ ಹಚ್ಚಲಾರ್ದ ನಾ ಯಾಕೆ ಎತ್ತಲಿ? ಹಾ, ಅಲ್ರಿ, ಅಗಳ ಕೇಳಿದ್ರ ನಾ ನೋಡಿಲ್ಲ ಅಂತ ಹೇಳಿದ್ರಿ, ಇವಾಗ ಕೇಳಿದ್ರ ಫೋನೇ ಹಚ್ಚಿಲ್ಲ ಅಂತ ಹೇಳ್ತಿರಲ್ಲ, ಇದು ನಿಮ್ಗೆ ಸರಿ ಅನಿಸ್ತದೇನ್ರಿ? ಯವ್ವ, ಹೋಲ್ ಬಿಡು ಬೇವ, ದೊಡ್ಡದು ಮಾಡಕ್ ಹೋಗ್ಬೇಡ, ಬಿಟ್ಟು ಬಿಡು. ಈಗ ನಾ ಮುಂದಿನ ವರ್ಷ ಜಾತ್ರೆಗೆ ಬರ್ತೀನಿ, ಈ ವರ್ಷ ಬರಂಗಿಲ್ಲ, ಬಿಟ್ಟು ಬಿಡು. ಏನು ಮಾತಾಡಕ್ ಹೋಗ್ಬೇಡ, ಸುಮ್ ಕೂತ್ ಬಿಡು.
ನೋಡ್ರಿ ಅತ್ತಿ, ನೀವೇನು ಮಾಡಿದ್ರು ಅಟ್ಟ. ನಾ ಈ ವರ್ಷ ಕಳ್ಸಲ್ಲ, ನನ್ನ ಮಕ್ಕಳಿಗೂ ಕಳ್ಸಲ್ಲ, ನನ್ನ ಹೆಂಡತಿಗೂ ಕಳ್ಸಲ್ಲ, ಎಲ್ಲಿ ಕಳ್ಸಂಗಿಲ್ಲ.
ಅದು ಬಿಡ್ರಿ, ಕಳಿಸ್ಬೇಡ್ರಿ. ನಾನು ನಾನು ನಿಮ್ಮ ಮನೆಗೆ ಕೊಡಬಾರ್ದಾಗಿತ್ತು, ನನ್ನ ಮಗಳಿಗೆ ಕೊಟ್ಟಿನಿ. ನಂದು ಏನೋ ಹೇಳ್ತಾರಲ್ಲ, ನನ್ನ ಚಪ್ಪಲಿ ತಗೊಂಡು ನಾನು ಹೊಡ್ಕೊಳಂಗ ಆಗಿಬಿಟ್ಟದ ನನ್ನ ಮಗಳ ಸ್ಥಿತಿ ನೋಡ್ಕೇಸಿಂದ್ರೆ. ಈಗ ನೀವು ಹೆಣ್ಮಕ್ಳಿಗೆ ಹಡ್ದಿರಿ, ನಿಮಗೂ ಒಂದಲ್ಲ ಒಂದಿನ ಈ ಗತಿ ಬರ್ತದ, ನೋಡ್ಕೊತ ಇರ್ರಿ ನೀವು. ಹ್ಞೂ, ನನ್ನ ಶಾಪ ನಿಮ್ಗೆ ತಟ್ಲಾರ್ದ ಬಿಡಂಗಿಲ್ಲ. ನನ್ನ ಮಗಳಿಗೆ ಈ ಪರಿ ತ್ರಾಸ ಕೊಡ್ಲಕತ್ತಿರಲ್ಲ, ತ್ರಾಸ ನಿಮಗೂ ಬರ್ತೈತಿ ಒಂದಿನ ಮುಂದೆ. ಯವ್ವ, ಹೋಲ್ ಬಿಡು ಯವ್ವ, ಯಾಕೆ ಮಾತಾಡ್ತೀವಲ್ಲ, ಬಿಡು, ಬೇಡ. ಏಸ್ ಮಂದಿ ಹೇಳಿದ್ರು ನನಗೆ ಅವ್ರ ಮನೆಗೆ ಕೊಡಬೇಡ ಕೊಡಬೇಡ ಅಂತ ಹೇಳಿ ಕೇಸಿಂದ್ರ ನಾ ಕೇಳಿಲ್ಲ. ಹುಚ್ಚು ಬಾರಿಗೆಯಾಗಿ ನಿಮ್ಮ ಮನೆಗೆ ಹೆಣ್ಣು ಕೊಟ್ಟೆ ನಾನು. ನನ್ನ ಮಗಳ ಸ್ಥಿತಿ ಹಿಂಗಾಗದ ಇವತ್ತು. ಆ ನಿಮ್ಗೇನು ದೇವ್ರು ಒಳ್ಳೇದು ಮಾಡಂಗಿಲ್ಲ, ನೋಡ್ಕೊತಾ ಇರ್ರಿ ನೀವು. ಯವ್ವ ಮಗಳ, ನಾನು ಹೊಕ್ಕಿನವ ಯವ್ವ, ನನಗಿದು ಕಣ್ಣಿಂದ ನೋಡೋಕ್ಕಾಗಲಾಗ್ಯದ, ನಾ ಹೊಕ್ಕಿನಿ. ಯವ್ವ, ಊಟ ಮಾಡ್ಕೊಂಡು ಹೋಗ್ಕತಿ ಅಂತ ಬಿಡಬೇವ, ನಾಳೆಗೆ ಹೋಗ್ಕತಿ ಅಂತ, ಇವತ್ತೊಂದಿನ ಇರುಬೇವ. ಬೇಡ ಮಗಳ, ಬೇಡ, ನನಗೆ ನೀನು ನೋಡಿ ಹೊಟ್ಟೆ ತುಂಬೇದ ಅಟ್ಟ ಸಾಕು ನನಗೆ. ಚಂದಾಗಿರು ಮಗಳ, ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದದ ಇವಾಗ ಅನುಭವಿಸ್ಬೇಕು. ನೀನು ಬಿಟ್ಟು ಬಂದ್ರೆ ಬಿಟ್ಟು ಬರಲ್ಲ ಅಂತಿದಿ ನೋಡು, ಹೆಂಗಾರ ಮಾಡ್ಕೇಸಿಂದ್ರ ಇರು. ಈಗ ನಿನಗಟ್ಟ ತ್ರಾಸ ಆಕಿತ್ತಂದ್ರ ಬಂದು ಬಿಡು, ಬೇಡ. ನಾ ಕೂಲಿ ಮಾಡ್ಯಾಕಲಕ್ಕ ನಿನಗೆ ಸಾಕ್ತೀನಿ ಯವ್ವ. ಯವ್ವ, ನೀ ಅಳ್ಬೇಡ, ತ್ರಾಸ ತಗೋಬೇಡ, ನಾ ಎಲ್ಲ ಚಂದ ಇರ್ತೀನಿ ಅಂತ, ನೀ ಏನು ಕಾಳಜಿ ಮಾಡಬೇಡ. ಈಗ ಅಣ್ಣನ ಜೋಡಿ ಜಗಳ ಮಾಡಕ್ ಹೋಗ್ಬೇಡ, ಅಣ್ಣನ ಜೋಡಿ ಚಂದಾಗಿರು. ಏನು ಮೊದ್ಲ ನಿನಗೆ ಆರಾಮಿರಂಗಿಲ್ಲ. ಆ ಆತು ಬಿಡ್ಬೆ, ನೀ ನನ್ನ ಬಗ್ಗೆ ಕಾಳಜಿ ಮಾಡಕ್ ಹೋಗ್ಬೇಡ, ನಾ ಹೆಂಗಾರ ಇರ್ತೀನಿ ಅಂತ. ನೀ ಪಾರ್ಗಳು ಚಲೋ ನೋಡ್ಕೊ ನೋಡು, ಏನು ಹೊಡಿಸ್ಬೇಡ ಅವಕ್ಕ, ಹೊಡಿಬೇಡ, ಬೈಬೇಡ, ಏನು ನಾ ಏನ್ ಬರ್ತೀನಂತ. ಹಾಂ ಅತ್ತಿರಿ, ನೀವು ಯಾಕೆ ಮಾತಾಡಿದ್ರಿ ಅತ್ತಿ? ನಮ್ಮವ್ವ ಊಟನೂ ಮಾಡಲಿಲ್ಲ, ಹಂಗ ಹೋದೋಳು ನೋಡ್ರಿ.
ಅಲ್ಲ, ನಿಮ್ಮ ಊಟ ಮಾಡ್ಲಿಲ್ಲ ಅಂದ್ರೆ ನಾನು ನಿಮ್ಮ ಊಟ ಮಾಡ್ಬೇಡತ್ ಹೇಳಿನಿ, ಇಲ್ಲ ನಿನಗೆ ಊಟ ಕೊಡಬೇಡತ್ ಹೇಳಿನಿ? ಏನ್ ಮಾತಾಡ್ತಿದ್ದಿ ಮಾತು? ನೋಡ ಶಂಕರಪ್ಪ, ನೋಡ ನೀನ್ ಹೇಳ್ತಿ ಹೆಂಗ್ ಮಾತಾಡ್ತಕತ್ತಾಳ. ಅಲ್ಲ, ಅವ್ರ ಒಳ್ಕೋತಂದ್ರೆ ನಾ ಏನ್ ಮಾಡ್ಲಿ ಅದಕ್ಕೆ? ನಾ ಏನ್ ಏನಾರ ಇಲ್ಲಾರ್ದ ಹೇಳಿನಿ? ಅಲ್ಲ, ಮತ್ತೆ ನನ್ನ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನಾ ಸುಮ್ ಕುಂದಿರ್ಬೇಕನ ಮತ್ತೆ?
ಏ, ನಿಮ್ಮ ಅವ್ವಗ ಏನು ಅರ್ಜೆಂಟ್ ಕೆಲ್ಸ ಇತ್ತ, ಹೋಗಾಳ್ ಬಿಡು. ಯಾಕ ನಮ್ಮ ಅವ್ಗ ಮಾತಾಡಕತ್ತಿದ್ನಿ? ಹಾ, ಹೋಗು. ಯಾವಾಗ ನೋಡಿದ್ರು ಅಳ್ಕೋತ ಅಳ್ಕೋತ ಅಳ್ಕೋತ. ಆ, ಹೋಗು, ಗಿರ್ಜಾವ್ ಬಂದಾಳ, ಗಿರ್ಜಾವ್ ಅಡ್ಗೆ ಮಾಡು, ಹೋಗು.
ಹ್ಞೂ ಆಯ್ತು ತೋರಿ.
ಯವ್ವ, ನಾ ಒಂದಿತ್ತ ಹೊರಗೆ ಹೋಗಿ ಬರ್ತೀನಿ, ಕೆಲಸ ಐತಿ. ಹಾಂ, ಬಂದ್ಮೇಲೆ ಗಿರ್ಜಾವ, ನೀ ಶರ್ಬತ್ ಗಿರ್ಬತ್ ಕುಡಿ, ಕುಡಿದು ಊಟ ಗೀಟ ಮಾಡು. ನೀ ಏನು ತಲೆ ಕೆಡ್ಸ್ಕೊಬೇಡ. ಹಾಂ, ನಮ್ಮ ಮನ್ಯಾಗ ಇವೆಲ್ಲ ಇದ್ದೀವ, ಅವೇನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಹಾಂ.
ಹ್ಞೂ ಆಯ್ತು ಅಣ್ಣ, ಹೋಗ್ ಬನ್ನಿ, ಹೊರಗೆ ಹೋಗ್ಬಾ. ಯವ್ವ, ಚಲೋ ಮಾಡ್ದೆ ನೋಡ್ಬೆ ಯವ್ವ, ನನಗತ್ರ ಭಾಳ ಭಾಳ ಖುಷಿ ಆಯ್ತು ನೋಡು. ಅಲ್ಲ, ಎಷ್ಟು ನಾಟಕ ಮಾಡ್ತಾಳೆ ನೋಡು. ಆ ಮದ್ವೆಯಾಗ ವರದಕ್ಷಿಣೆ ಕೊಡ್ತೀವಿ ಅಂತ ಹೇಳ್ಕೇಸಂದ್ರ ಏನು ಚೆಂಡು ಕೊಡ್ಲಿಲ್ಲ. ಈಗ ಏನದಂದ್ರ ಬಾರಿ ಮಗಳಿಗೆ ತವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತದೆ ತವ್ರ ಮನೆಗೆ. ಹ್ಞೂ, ಏನು ನಾಟಕ ಮಾಡ್ತಾಳೆ ನೋಡು ನಾಟಕ.
ಅದಕ್ಕೆ ಅಲ್ಲನು ಆಕಿ ಹಂಗೆ ಮಾಡೋದು ನಾನು. ಹ್ಞೂ, ಏನು ತವ್ರ ಮನೆಗೆ ಕರಿಲಕ್ಕೆ ಬಂದಾಳ ತವ್ರ ಮನೆಗೆ. ಭಾರಿ ಏನು ಕರ್ಕೊಂಡು ಹೋಗಿ ಚಲೋ ಸೀರೆ ಜಂಪಾರ ಉಡಿಸಿ ಕಳಿಸ್ತಾಳ, ಕರ್ಕೊಂಡು ಹೋಗ್ತಾತ ಕರ್ಕೊಂಡು. ಎದಕ್ಕೆ ಇಲ್ಲಿ ಆಕಿ ಕರ್ಕೊಂಡು ಹೋದ್ರೆ ಇಲ್ಲಿ ಕೆಲಸ ಯಾಕೆ ಮಾಡ್ತಾಳ? ಅದಕ್ಕೆ ನಿಮ್ಮ ಅಣ್ಣನ ಮುಂದೆ ನಾಟಕ ಮಾಡ್ಕೇಸಿಂದ್ರ ಅವ್ರವ್ವ ಕಳಿಸಿದ್ದು. ಅವ್ರವ್ವ ರಾತ್ರಿ ಇಲ್ಲೇ ಇದ್ಲಂದ್ರ ಮತ್ತೆ ರಾತ್ರಿ ಕೂದಂಡ. ಹ್ಞೂ, ಅದಕ್ಕೆ ಆಕಿಗೆ ಬಂದಾಗ ಊಟ ಮಾಡಕ್ಕೆ ಬಿಟ್ಟಿದ್ದಿಲ್ಲ. ಹಂಗ ಹಿಂಗ ಮಾಡ್ಕೇಸಿಂದ್ರ ಈಗ ನಿನಗೆ ಏನೇನು ಬೇಕು ಚಂದಾಗಿ ಮಾಡಿಸ್ಕೊಂಡು ಉಣಿಯವ್ವ, ನೀ ಏನು ತಲೆ ಕೆಡಿಸ್ಕೋಬೇಡ ಏನು.
ಹ್ಞೂ ಆಯ್ತು ತೋಬೆ, ನಾ ಬಂದೇನಲ್ಲ ನೋಡಿ ಇವಾಗ ಹೆಂಗೆ ಕಾಟ ಕೊಡ್ತೀನಿ ಅಂತ ಹೇಳ್ಕೇಸಂದ್ರ ನಾ. ಏ ಅಕ್ಕ, ಕರೆ ನೋಡ ನೀನು, ನನಗಂತೂ ಇವರಿಗೆ ಎಷ್ಟು ಕಾಟ ಕೊಟ್ರು ಸಮಾಧಾನ ಆಗಲಾಗ್ಯದ. ಇನ್ನ ಭಾಳ ಅಂದ್ರೆ ಭಾಳ ಕೊಡಬೇಕು ಇವ್ರು. ಅವು ಈಕಿನ್ಕಿಂತ ಅವು ಮೂರು ಚಿಮಣಿ ಚಿಮಣಿಗಳವಲ್ಲ, ಅವಕ್ಕೂ ಕೊಡ್ಬೇಕು ನೀನು. ಅವು ಭಾಳ ಅಂದ್ರೆ ಭಾಳ ಮೆರಿತಾವ, ಅವಕ್ಕೂ ಕೊಡ್ಬೇಕಾಗ್ಯದ ಮೊದಲು. ನೀ ಸುಮ್ಮ ನೋಡು, ಇನ್ನು ಮುಂದೆ ಹೆಂಗೆ ಮಾಡ್ತೀನಿ ಅಂತ ಅವ್ರಿಗೆ. ನಾ ಹೋಗೋ ತನಕ ಹೆಂಗೆ ಆಟ ಆಡಿಸ್ತೀನಿ ನೋಡು ಅವ್ರಿಗೆ ನಾ.